ಸ್ನೇಹಿತರೆ ನಮಸ್ಕಾರ.
ನಾವು ಮಠಾಧೀಶರನ್ನವರು ವಿಶಾಲ ಮನೋಭಾವನೆಯವರು ಇರಬೇಕು. ಮಠಾಧೀಶರಿಗೆ ಯಾವುದೇ ಜಾತಿ, ಮತ, ಪಂಥ, ಧರ್ಮಗಳ ಸಂಪರ್ಕನೇ ಇರಬಾರದು. ಮಠಾಧೀಶರು ಅದನ್ನು ಇಟ್ಕೊಳ್ಳೇಬಾರದು. ನಾವೊಬ್ಬ ಕೋಮಿಗೆ ಅಥವಾ ಗುಂಪಿಗೆ ಅಥವಾ ಜಾತಿಗೆ ಅಂಟುಕೊಂಡು ಹೋಗ್ತೀವಿ ಅಂತಂದ್ರೆ ನಾವು ಜಗದ್ಗುರುಗಳಾಗೋದಿಲ್ಲ, ಸ್ವಾಮಿಗಳು ಆಗೋದಿಲ್ಲ, ಮಠಾಧೀಶರು ಆಗೋದಿಲ್ಲ, ತತ್ವಜ್ಞಾನಿಗಳು ಆಗೋದಿಲ್ಲ.
ದೇವ್ರಂದ್ರೆ ಯಾರ್ರಿ?
ಮಾಧವಾನಂದ ಪ್ರಭುಜಿ ಅವ್ರು.
ಮಾಧವಾನಂದ ಪ್ರಭುಜಿ ಅವ್ರಿಗೆ ಇನ್ನೊಂದ್ ಹೆಸರು ದೇವ್ರ ಅಂತಾರ ಅವ್ರಿಗೆ.
ಹ್ಞೂ, ದೇವರ ಗಿರ್ಮಲ್ಲೇಶ್ವರ ಮಹಾರಾಜರ್ರಿ, ಅವ್ರ ದೇವ್ರನ್ನ ಕಾರಣ ಏನ್ರಿ?
ಹಾ ಸರ್ ಅವ್ರು.
ಹ್ಞೂ, ಸಂಗಪ್ಪ ಅಜ್ಜನ ಊರಕ್ಕೆ ನಾನು ಭಕ್ತಿದಿಂದ ಸೇವೆ ಮಾಡಕ್ಕೆ ಬಂದನಿಯಪ್ಪ.
ಹಾ ಹಾ
ನನ್ಗೆ ಆರಾಮ ಅನ್ಸೈತಿ, ನಾ ಇಲ್ಲೇ ಅದನು.
ನಮ್ಮ ಅಕ್ಕ ಒಬ್ಬಾಕಿ ನೈಂಟಿ ಫೋರ್ ಮಾಡ್ಯಾಳು. ನಮ್ಮಪ್ಪ ನನಗೆ ನೈಂಟಿ ಫೋರ್ಕಿಂತ ಜಾಸ್ತಿ ಮಾಡ್ಬೇಕಂತ ನನಗೆ ಹೇಳಿದ್ದ. ಅದಕ್ಕೆ ನಾ ಸಂಗಮನಾಥಕ್ಕೆ ಬೇಡ್ಕೊಂಡಿನಿ. ನಂದು ಆದ್ರೆ ನೈಂಟಿ ಫೈವ್ ಅಬೋವ್ ಆಗ್ಬೇಕಂತ ಅನ್ಕೊಂಡಿದ್ನಿ. ಟೆಂತ್ ನನ್ನ result ninety six point six four ಆತು. ಅದಕ್ಕೆ ನಾ ಸಂಗಯ್ಯ.
ಭಕ್ತರಿಗೆ ಇಲ್ಲಿ ಬೇಡಿದವ್ರಿಗೆ ಬೇಡಿದ್ ಕೊಡ್ತಾನ್ರಿ. ಕಾಮಧೇನು ಕಲ್ಪವೃಕ್ಷ ಸಂಗಯ್ಯಪ್ಪಗ ಬೇಡಿದವ್ರಿಗೆ ಏನ್ ಬೇಕು ಅದನ್ನೆಲ್ಲ ಕೊಡ್ತಾನೋ. ಅದು ಗಿರ್ಮಾಲಪ್ಪ ಮಹಾರಾಜ್ರ ಜಾಮೀನು ಅದಾರ್ರಿ.
ನಾವು ಏನು ಸಂಗಾಯಪ್ಪನ ನಂಬಿದ್ವಿ ರೀ, ಅವ ಎಲ್ಲ ಥರ ಚಂದ ಮಾಡ್ಯಾನ ರೀ.
ಹ್ಮ್ ಮಹಾರಾಜ್ರ ಯಾರ್ರಿ ಇವ್ರಿ?
ರಾಜಾದಿರಾಜ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ್ ಕಿ ಜೈ. ಈ ಹಿಪ್ಪರಗಿ ಊರೊಳಗೆ ಸಂಗಮೇಶ್ವರ ಕ್ಷೇತ್ರ ದೊಡ್ಡ ಕ್ಷೇತ್ರ. ಇಲ್ಲಿ ಸಂಗಮೇಶ್ವರ ಮಹಾರಾಜರಂತ ಇದೇ ಊರೊಳಗೆ ದೇವಿಟ್ಟು ಅವ್ರದ್ದು ಇಲ್ಲೇ ಸಮಾಜ, ಇಲ್ಲೇ ದೊಡ್ಡ ಕ್ಷೇತ್ರ ಆಗೈತಿ. ಆ ಪ್ರಕಾರ ಅವ್ರ ಹಿಂದಿನ ಗುರುಗಳ ಸಂಕಲ್ಪ ಇತ್ತು. ಆ ಸಂಕಲ್ಪ ಪ್ರಕಾರ ಈ ಕೃಷ್ಣಾ ನದಿ ಉತ್ತರಾಯಣಿ ಹರಿದೈತಲ್ಲ, ಈ ನದಿ ದಂಡಿಗೆ ಪ್ರತಿ ಪಂಢರಪುರ ಆಕೈತೆ ಅಂತೇಳಿ ಹಿಂದಿನ ಗುರುಗಳು ಸಂಕಲ್ಪ ಮಾಡಿದ ಪ್ರಕಾರ ಅವರ ಆಶೀರ್ವಾದ ಪ್ರಕಾರ ದೊಡ್ಡ ಕ್ಷೇತ್ರ ಐತಿ. ಈ ಸಂಗಮೇಶ್ವರ ಮಠದೊಳಗೆ ಕೆಲವೊಂದು ಭಜನೆ ಮಾಡಿ ಸೇವೆ ಮಾಡೋರು ಅದಾರ, ಕೆಲವೊಂದು ಪ್ರವಚನ ಹೇಳಿ ಸೇವೆ ಮಾಡೋರು ಅದಾರ. ಆಮೇಲೆ ಇಲ್ಲಿ ಎಂಟು ವರ್ಷದಿಂದ ಈಗ ನಾವು ವಿನ ಇಟ್ಟೇವಿ, ಅರ್ಥಾತ್ ಆ ವಿನ ಅಂತರ ಉಳಿದೈತಿ ಇಲ್ಲಿವರೆಗೆ. ಆ ವಿನಾಕ ಇಪ್ಪತ್ನಾಲ್ಕು ತಾಸು ಆ ವಿನಾ ಸೇವೆ ಮಾಡೋರು ಬರ್ತಾರ. ಅದರ ಪೈಕಿ ಈ ಊರೊಳಗೆ ತೀಲಿ ಮನೆತನದವರು ಅದೃಶಪ್ಪ ಅಂತೇಳಿ ಅದಾರ. ಅವ್ರ ಮಕ್ಕಳು, ಅವ್ರ ತಮ್ಮನ ಮಕ್ಕಳು, ಅಣ್ಣನ ಮಕ್ಕಳು ಅವರು ಬಂದು ಈ ವಿನಾ ಸೇವಾ ದಿನಚರಿ ಪ್ರಕಾರ ದಿವಸ ಸಾಯಂಕಾಲ ಆರು ಗಂಟೆಗೆ ಬಂದು ಎಂಟು ಗಂಟೆವರೆಗೆ ನಿಷ್ಠಾಲೆ ಸೇವೆ ಮಾಡಿ ಹೋಗ್ತಾರೆ. ಅದರ ಪ್ರಕಾರ ಅವ್ರ ಮೊದಲನೇ ನಂಬರ್ ಇವರು ಅದೃಶಪ್ಪ ಅಂತಂದ್ರೆ ಇವರ ಆಮೇಲೆ ಅವ್ರ ಮಗಳು ಸಂಗೀತ, ಅವ್ರ ಮಗಳು ಭುವನೇಶ್ವರಿ, ಅವ್ರ ಮಗಳ ಲಕ್ಷ್ಮಿ, ಅವ್ರ ಮಗಳು ಗಿರಿಜಾ, ಅವ್ರ ಮಗಳು ಭುವನೇಶ್ವರಿ. ಈ- ಈ- ಈ ಪ್ರಕಾರ ಅವರೆಲ್ಲ ಹೆಸರಿದಾವ. ಅವರೆಲ್ಲ ನಿಷ್ಠಾಲಿ ಸೇವೆ ಮಾಡ್ಕೊಂತ ಐದು ಆರು ವರ್ಷದಿಂದ ನಿಷ್ಠಾಲಿ ಸೇವೆ ಮಾಡ್ಕೊತ ಬಂದಾರ. ಈ ಗುಡಿ ಒಳಗೆ ಅವ್ರು ವಿನಾದ ಒಂದ ಸೇವಾ ಅಲ್ಲ, ಈ ಗುಡಿ ಸ್ವಚ್ಛ ಮಾಡೋದು, ಒರೆಸೋದು, ತಿಕ್ಕೋದು, ಇದಕ್ಕೆ ದಾಸಿ ಭಕ್ತಿ ಅಂತಾರ. ಆ ಭಕ್ತಿನ ಅವ್ರು ಮಾಡ್ಕೊಂತ ಬಂದವರು ಅದಾರ. ಈ ಭಕ್ತಿ ಮಾಡೋದ್ರಿಂದ ಅವರಿಗೆ ಅವ್ರ ಮನಸ್ಸಿನ ಇಚ್ಛಾ ಪ್ರಕಾರ ಅವ್ರಿಗೆ ಫಲ ದೊರತದೆ. ಅವ್ರ ಇಚ್ಛಾ ಇದ್ದು ಮದುವೆ ಆಗ್ಬೇಕು, ಆಮೇಲೆ ಅವ್ರ ಗಂಡ ಮಗನೂ ಹುಟ್ಟಬೇಕು, ಅವ್ರ ಮನೆ ಪ್ರಪಂಚ ಸುರಕ್ಷಿತವಾಗಿ ನಡಿಬೇಕು, ಅವ್ರ ತಾಯಿ ತಂದೆ ಐಸ್ ಆರಾಮ್ ಇರಬೇಕು, ತಮಗೂ ಅವ್ರಿಗೂ ಕೂಡ ದೇವರ ಕಲ್ಯಾಣ ಮಾಡ್ಬೇಕಂತ ಏನು ಭಾವನಾ ಇತ್ತು. ಆ ಪ್ರಕಾರ ಸಂಘ ಅವ್ರ ಮನಸ್ಸಿನ ಇಚ್ಛಾ ಪ್ರಕಾರ ಅವರಿಗೆಲ್ಲ ಪೂರ್ಣ ಇಚ್ಛಾ ಪೂರ್ಣ ಮಾಡ್ಯಾನ. ಆ ಇಚ್ಛಾ ಪೂರ್ಣ ಮಾಡ್ಯಾನ ಅನ್ನೋದು ಅವ್ರ ಕಡೆಯಿಂದ ನಾನು ಮಾತಾಡಿಸ್ತೇನೆ.
ಇಲ್ಲಿ ಸೇವಾ ಮಾಡಕ್ ಮೊದಲೇದಾಗಿ ನಮ್ಮ ಅಪ್ಪ ಸಾತ್ವಾನ್ ಕೊಟ್ಟಾನ. ನಾ ಚಿಕ್ಕವಳಿದ್ದಾಗ ಬಜ್ಜಿ ತಂದು ಕೊಡ್ತಿದ್ದು. ಆ ರೂಢಾದಿಂದ ಡೈಲಿ ಬಜ್ಜಿ ತಂದು ಕೊಡ್ತಿದ್ವು. ಆ ಆಸೆಗೋಸ್ಕರ ನಾ ದಿನ ದೇವ್ರಿಗೆ ಬರ್ತಿದ್ನಿ. ಹಂಗ ರೂಢ ಆಗಿ ನಮ್ಮ ತಂಗಿಗಳ್ನು ಆಗ ನಮ್ಮ ತಾತನ ಮಕ್ಕಳನ್ನು ಎಲ್ಲರನ್ನು ಕರ್ಕೊಂಬಂದು ವೀಣಾ ಸೇವಾ ಹಾಗೂ ಕಸ ಹುಡುಗುದು, ಪರ್ಶಿ ಒರೆಸೋದು ಎಲ್ಲ ಮಾಡ್ನಿ. ಮತ್ತು ನನಗೆ ಐ ಮೂರು ವರ್ಷ ಆದರೂ ಮಕ್ಕಳಾಗಿದ್ದಿಲ್ಲ. ಆ ಸಂಗಯ್ಯಪ್ಪನಲ್ಲಿ ಬೇಡ್ಕೊಂಡು ನನಗೆ ಗಂಡು ಮಕ್ಕ, ನಮ್ಮ ಅಪ್ಪಾಗ ನಮ್ಮ ಅವ್ವಾಗ ಗಂಡು ಮಕ್ಕಳಿಲ್ಲ ಅಂತೇಳಿ ಎಲ್ಲರೂ ಅಸಹ್ಯ ಮಾಡ್ತಿದ್ರು. ಆ ಕಾರಣದಿಂದ ನಾನು ಹಡದ್ರ ಗಂಡ ಹಡಿಬೇಕು, ಇಲ್ಲ ಮಕ್ಕಳ ಹಡಿಬಾರ್ದು ಅಂತೇಳಿ ಸಂಗಯ್ಯಪ್ಪನಲ್ಲಿ ಪಣ ತೊಟ್ನಿ. ಆ ಪ ಆ ಪ್ರತಿಫಲವಾಗಿ ಸಂಗಯ್ಯಪ್ಪ ನನ್ನ ಗಂಡ ಮಗನ ಕೊಟ್ಟ. ಗುರುಪುತ್ರ ಹೆಸರು ಇಡ್ತೀನಿ ಅಂದಿನಿ, ಗುರುಪುತ್ರ ಅಂತೇಳಿ ಹೆಸರು ಇಟ್ನಿ. ಆ ಸಂಗಮನಾಥಗ್ ನಾ ಯಾವಾಗ್ಲೂ ಗುರು, ಇದೇ ನನ್ನ ಮಗ.
ಇದ ನನ್ನ ಮಗ ತೋರಿಸು.
ಹಾಗಾಗಿ ನಾ ಸಂಗಮನಾಥಗೂ ನಮ್ಮ ಅಪ್ಪಗೂ ಯಾವಾಗ್ಲೂ ಋಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು ರೀ?
ನನ್ನ ಹೆಸರು ಸಂಗೀತ ಬಸವರಾಜ್ ತೇಲಿ.
ಹಾಂ.
ಹ್ಮ್.
ನಾವು ಕಾಲೇಜ್ಗೂ ಹೋಗುದು ಮಾಡ್ತೀವಿ ರೀ, ಸಾಯಂಕಾಲ ದೇವ್ರಿಗೆ ಬರ್ತೀವಿ ರೀ, ದೇವ್ರ ಸೇವಾನು ಮಾಡ್ತೀವಿ ರೀ. ಅದರಿಂದ ನಮ್ಗೆ ಒಳ್ಳೆಯದು ಆಗೈತೆ ರೀ.
ಒಳ್ಳೇದು ಒಳ್ಳೇದು.
ನನ್ನ ಹೆಸರು ಗಿರಿಜಾ ಹನುಮಂತೇಲಿ. ನಾವು ದಿವಸ ಆರು ಗಂಟೆಯಿಂದ ಏಳು ಎಂಟರ ಗಂಟೆ ನಾವು ದಿವಸ ಎಂಟು ಗಂಟೆ ಆರು ಗಂಟೆಯಿಂದ ಎಂಟರ ಗಂಟೆ ತನಕ ನಿಷ್ಠವಾಗಿ ಆ ವೀಣಾ ಸೇವಾ ಮಾಡ್ತೀವಿ.
ಏನು?
ಹಾಗೂ ಈ ಗುಡಿಯಾಗ ಈ ಥರ ಸೇವೆಗಳನ್ನು ಸಕಟ ಸಂಗಮನಾಥಕ್ಕೆ ಸಲ್ಲಿಸೀವಿ. ನಂದೊಂದು ಆಸೆ ಇತ್ತು, ನಂದು ಟೆಂತ್ ರಿಸಲ್ಟ್ ನಮ್ಮ ಅಕ್ಕ ಒಬ್ಬಾಕಿ ನೈಂಟಿ ಫೋರ್ ಮಾಡ್ಯಾಳು. ನಮ್ಮಪ್ಪ ನನಗೆ ನೈಂಟಿ ಫೋರ್ಕಿಂತ ಜಾಸ್ತಿ ಮಾಡ್ಬೇಕಂತ ನನಗೆ ಹೇಳಿದ್ದ. ಅದಕ್ಕೆ ನಾ ಸಂಗಮನಾಥಕ್ಕೆ ಬೇಡ್ಕೊಂಡಿನಿ. ನಂದು ಆದ್ರೆ ನೈಂಟಿ ಫೈವ್ ಅಬೋವ್ ಆಗ್ಬೇಕಂತ ಅನ್ಕೊಂಡಿದ್ನಿ. ಟೆಂತ್ ನನ್ನ result ninety six point six four ಆಯ್ತು. ಅದಕ್ಕೆ ನಾ ಸಂಗಯ್ಯಪ್ಪಗೆ ಮತ್ತು ಎಲ್ಲರಿಗೆ ನನ್ನ ಕುಟುಂಬದವ್ರಿಗೆ ಚಿರಋಣಿಯಾಗಿರಾಕ್ ಬಯಸ್ತೇನೆ.
ನಿಲ್ಲ. ಹ್ಮ್.
ನನ್ನ ಹೆಸರು ಸೃಷ್ಟಿ ಹಿಪ್ಪರಗಿರಿ, ನಮ್ಮೂರು ಮುತ್ತೂರಿ. ನಾ ಕಾಲೇಜ್ಗೆ ಹೋಗ್ಕನ್ರಿ. ನಾ ಈ ಸಂಗಯ್ಯಪ್ಪನ ಗುಡಿ ಯಾವತ್ತೂ ಚಿರಋಣಿಯಾಗಿರಾಕ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಈ ಸಂಗಯ್ಯಪ್ಪನ ದೇವ್ರ ಏನೋ ಒಂಥರ ನಮ್ಮಲ್ಲಿ ಹುರಿದು ಹುರಿದುಂಬಿಸ್ತೈತ್ರಿ. ಅದಕ್ಕಾಗಿ ಈ ಗುಡಿ ಯಾವತ್ತೂ ಇಷ್ಟಪಡ್ತೀನಿ ರೀ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ದಾನಮ್ಮ ರೀ, ದಾನಕ್ಕ.
ಯಾವ್ರಿ?
ನಾವು ರೀ ಇಲ್ಲೇ ರೀ.
ಹಾಂ, ಎಷ್ಟು ವರ್ಷ ಆತ್ರಿ ಈ ಮಠದ ಸೇವೆ ಮಾಡಕತ್ತಿ?
ನಾವು ಇಪ್ಪತ್ತು ವರ್ಷ ಆಯ್ತು ರೀ.
ಹೌದ್ರಿ?
ಹ್ಞೂ ರೀ, ಇಪ್ಪತ್ತು ಮೇಲೆ ಆಯ್ತು ರೀ.
ಹಾಂ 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 ಹಾಂ
ನಾವು ಮಠದಾಗೆ ಹುಟ್ಟಿ ಮಠದಾಗೆ ಬೆಳೆದೇವ್ರಿ. ಇಂಚಗೇರಿ ಮಠದಾಗ ಹುಟ್ಟೀನಿ ರೀ, ಇಲ್ಲೇ ಬಂದೀನಿ ರೀ.
ಹಾಂ ಹಾಂ ಹಾಂ. ಓ, ಇಂಚಗೇರಿ ಮಠದಿಂದ ಹಿಪ್ಪರಗಿ ಬಂದ್ರಿ.
ಹ್ಞೂ ರೀ,
ಹಾಂ ಹಾಂ. ಸಂಗಾಯಪ್ಪ ಎಲ್ಲ ಚಲೋ ಮಾಡ್ಯಾನ್ರಿ?
ಚಲೋ ಮಾಡಾನ ರೀ. ಆ ಅಜ್ಜನ ಮೊಮ್ಮಗಳು ರೀ, ಗಿರ್ಮಲಪ್ಪ ಗಿರ್ಮಲಪ್ಪ ಮಹಾರಾಜ್ರ ಮರಿ ಮೊಮ್ಮಗಳು.
ಇವರ ಮೊಮ್ಮಗಳು, ಇವರ ಮೊಮ್ಮಗಳು. ನಮ್ಮ ತಾಯಿ ನಾನು ಇಬ್ಬರು ಇಲ್ಲಿ ಸೇವೆ ಮಾಡ್ತಾರೆ.
ನಮ್ಮ ತಾಯಿನೂ ನಾನು ಇಲ್ಲೇ ಇದೇವ್ರಿ, ಸೇವಾ ಮಾಡ್ಕೊತ.
ಹೌದ್ರಿ? ಹಾಂ, ಇದೇಗ ನಿಮ್ಮ ಅಜ್ಜಿಯವ್ರು ಇದ್ರು ಅವರೇ ಆಮಲ್ರಿ?
ಹ್ಞೂ ರೀ, ನಮ್ಮ ತಾಯಿಯವರು ನಾವು ರೀ.
ಹಾಂ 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 ಹಾಂ. ಇವ್ರ ಮೊಮ್ಮಗಳ ನೀವು?
ಹ್ಞೂ ರೀ.
ಹಾಂ, ಶಿವಲಿಂಗೇಶ್ವರ ಮಹಾರಾಜರು.
ಇವ್ರ ಅಜ್ಜ ರೀ, ಇವ್ರ ಅವನ ಅಪ್ಪ
ಹ್ಞೂ
ಓಹೋ,
ಶಿವಲಿಂಗೇಶ್ವರ ಮಹಾರಾಜ.
ಹಾಂ ಹಾಂ.
ಇಂಚಗೇರ್ಯಾಗ ಹುಟ್ಟಿನ ರೀ, ಅಲ್ಲಿ ಎಲ್ಲಿ ಸುನಾದ ಒಂದು ನಾಲ್ಕು ವರ್ಷ ಇದ್ದೇವ್ರಿ, ಮತ್ತೆ ಇಲ್ಲೇ ಬಂದಿದ್ದೇವೆ.
ಈಗ ಹೇಳಿ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸಂಗಣ್ಣ ಪುಡಿಶೆಟ್ಟಿ ಅಂತೇಳಿ.
ಹಾಂ,
ನಾ ಮೈಗೂರಿಂದ ಬಂದೇನೆ ಸರ. ನಾನು ಗ್ರಾಮ ಪಂಚಾಯತಿ ಮೆಂಬರ್ ಸರ್.
ಹೌದು.
ಹೌದು.
ಹಾಂ ಹಾಂ. ಏನಿಟ್ಟು ಲೇಟಾಗಿ ಬಂದಿರ ಸರ್?
ನಾ ಲೇಟಾಗಿ ಬರೋಕೆ ಕಾರಣ ಏನಂದ್ರೆ, ನಾ ಪ್ರತಿ ಸಲ ಮಾಸಿಕೊಮ್ಮೆ ಬರ್ತೇನೆ ಸರ.
ಹಾಂ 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 ಹಾಂ.
ಇವಾಗ ಜಾತ್ರೆ ಕಾರ್ಯಕ್ರಮ ಇತ್ತಲ್ಲ ರೀ, ಎರಡು ದಿನದ ಹಿಂದೆ ಬರಾಕ ಒಂದು ಸ್ವಲ್ಪ ಟೈಮ್ ಆಗೋದ್ರಿಂದ, ಒಂದು ಕೆಲಸ ಇರೋದ್ರಿಂದ ನಾ ಬರೋಕ್ಕಾಗಿದ್ದಿಲ್ಲ.
ಹ್ಞೂ
ಆದರೂ ನಾವು ಪ್ರತಿ ಅಮಾವಾಸ್ಯೆಗೆ ಬರುವಂಗೆ ಬರ್ತಿರ್ತೀವಿ ರೀ.
ಹ್ಞೂ
ಜಾತ್ರೆಗೆ ಇದು ತಪ್ಪಿಸ್ಬಾರ್ದು ಅಂತೇಳಿ ನಾವು ಈ ಸಂಗಮೇಶ್ವರ ಮಹಾರಾಜರ ಗದ್ದಿಗೆ ನಮಸ್ಕಾರ ಮಾಡಿ ಹೋಗ್ಬೇಕಂತೇಳಿ ಜಾತ್ರೆ ಕಾರ್ಯಕ್ರಮದಾಗ ನಾವಿಲ್ಲಿ ಬಂದೇವೆ ರೀ.
ಹ್ಞೂ
ನಮಗೆ ಇಲ್ಲಿ ಪ್ರತಿ ಸಲ ಪ್ರತಿ ವರ್ಷ ಬರ್ಕೋತ ಇರೋದು ಕಾರಣ ಏನಂದ್ರೆ, ನಾವು ಹಿಂದಕ್ಕೊಮ್ಮೆ ಇಲೆಕ್ಷನ್ ನಿಂತೀನಿ ನಾನು, ಗ್ರಾಮ ಪಂಚಾಯತ್ ಎಲೆಕ್ಷನ್ ರೀ. ಬಂದಾಗ ಸುಮ್ಮನೆ ಒಂದು ದೇವ್ರಿಗೆ ಬೇಡ್ಕೊಂಡು ಬಿಟ್ಟು ನಾನು ರೀ.
ಹ್ಞೂ
ಏನಂತ, ಇಲ್ಲ ನನಗೆ ಒಂದು ಎರಡು ಹೋಟ್ಲೇರ ಹೆಚ್ಚಿಗೆ ಮಾಡಪ್ಪ ಸಂಗಪ್ಪ ಅಂತೇಳಿ ಬೇಡ್ಕೊಂಡಾಗ, ಅದು ಹಂಗೆ ಇಲೆಕ್ಷನ್ ಪ ಪ್ರಚಾರ ಹಂಗೆ ನಡೆದ ಮುಂದೆ ಹೋತು. ಆ ಮುಂದೆ ಹೋದ ಟೈಮ್ನ್ಯಾಗ ಇಲೆಕ್ಷನ್ ಮುಗಿದ ನಂತರ ಎಣಿಕೆ ಚಾಲೂ ಆಗಿಬಿಡ್ತು. ಎಣಿಕೆ ಚಾಲೂ ಆದಾಗ ಆ ಎರಡು ಎರಡು ಹೋಟ್ ಏನು ಬೇಡಿದ್ನಲ್ಲ ರೀ, ಆ ಎರಡು ಹೋಟನ ಎರಡು ಹೋಟ್ಲೇನ ನಾ ಆಯ್ಕೆ ಆದ್ನಿ.
ಹ್ಞೂ ಹ್ಞೂ ಕೇಳ್ತೀರೇನ್ರಿ? ನಿಮ್ಗೆ ಎರಡು ಓಟ್ ಅಂದ್ರೆ ನಿಮ್ಮ ನಿಮ್ಮ ಎದುರುಗಡೆ ಅಭ್ಯರ್ಥಿ ಎರಡು ಓಟ್ಲಿ ಹೆಚ್ಚು ಬಿದ್ದ ನಿಮಗೆ?
ಹಾಂ, ಎರಡು ಎರಡ ಹೋಟ್ಲೆ ಸೋಲಿಸೀನಿ ನಾನು, ಎರಡ ಹೋಟ್ಲೆ ಸೋಲಿಸೀನಿ ನಾನು.
ಹಾಂ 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 ಹಾಂ
ಸಂಗಯ್ಯಪ್ಪ ಮಹಾರಾಜರಿಗೆ ಬೇಡ್ಕೊಂಡದ್ದು ಏನಪ್ಪ ಅಂತಂದ್ರೆ, ನಾ ಎರಡ ಹೋಟ್ಲೆ ಗೆಲಿ ಗೆಲ್ಲಿ ಅಂತೇಳಿ ಬೇಡಿದ್ನಿ. ಆ ಕರೆಕ್ಟ್ ಎರಡು ಹೋಟ್ಲೇನ ನಾನು ಗೆಲ್ಲಿಸಿದ ಸಂಗಯ್ಯಪ್ಪ. ಅಲ್ಲಿಂದ ಇಲ್ಲಿವರೆಗೆ ನಾವು ರಾತ್ರಿ ಹಗಲ ಮತ್ತು ಇವಾಗ ಬರಬೇಕು ಆಗ ಬರಬೇಕು ಅನ್ನುವಂಥದ್ದೇನಿಲ್ಲ.
ಅದು ಎನಿ ಟೈಮ್ ನಮಗೆ ಬರ್ಬೇಕು ಅನಿಸ್ತಂದ್ರೆ ರಾತ್ರಿ ನಮ್ಮ ಊರಿಂದ ನಡ್ಕೋತಾದ್ರೂ ನಾ ಕೆಲವೊಂದು ಸಲ ಅಲ್ಲ, ಹತ್ತಾರು ಸಲ ಬಂದೇನಿ ರೀ ರಾತ್ರಿ.
ಒಟ್ಟಾದ್ರೆ ಈ ಮಠದ ಕಾಯಂ ಭಕ್ತರು ನೀವು?
ಹಾಂ, ಮಠದ ಕಾಯಂ ಭಕ್ತರು ನಾವು ರೀ.
ಹಾಂ.
ಹತ್ತಾರು ಸಲ ನಡ್ಕೋತ ಬಂದನಿ. ನಮ್ಮ ಮನ್ಯಾಗ ಅದು ಏನೋ ಒಂದು ತೊಂದರೆ ಆಯ್ತು, ಒಂದು ದವಾಖಾನೆ ಇಂಥವು ಏನಾರ ಸಮಸ್ಯೆ ಆಗ್ಲಕೈತಂದ್ರೆ ಸ್ವಲ್ಪ ಬಂದು ಪ್ರಸಾದ ಹಚ್ಚಿಕೊಂಡು ಹೋದ್ವಿ ಅಂದ್ರೆ ಅದೆಲ್ಲ ಸಾಲ್ವ್ ಆಗ್ಯಾವ್ರಿ, ಯಾವತ್ತೂ ಆಗ್ಯಾವ್ರಿ.
ಒಟ್ಟು ಇಲ್ಲಿ ನಡ್ಕೊಂಡ್ರೆ ಚಲೋ ಆಕೈತೆ ಅಂತ ನಿಮ್ಮ ಅಭಿಪ್ರಾಯ?
ನಡ್ಕೊಂಡಲ್ಲ, ಬರೇ ನೀವು ನಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಬರೇ ಬಂದು ಕೂತ ನನಗೆ ಹಿಂಗೆ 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 ಆಗೈತಿ ಬೇಡ್ಕೊಂಡ್ರೆ ನೀವು ಏನು ಬೇಡ್ತಿರ್ಲಿ ಅದು ಫಲ ಸಿಗುವಂಥದ್ದು ಒಂದು ಐತೆ, ಒಂದು ಶಕ್ತಿ ಐತಿ ಇಲ್ಲಿ ಸಂಗಾಯಪ್ಪನ ಆಶ್ರಮದಾಗ.
ಶಕ್ತಿ.
ಅದನ್ನು ಎಲ್ಲ ಭಕ್ತರು ಪಡ್ಕೋಬೇಕಂತೇಳಿ ನನ್ನ ಇಚ್ಛೆ ಐತ್ರಿ. ಮತ್ತು ಇನ್ನೊಂದು ಏನೈತಂದ್ರೆ ರೀ, ಕಬ್ಬ ಕಬ್ಬಿನ್ಯಾಗ ರುಚಿ ಇದ್ದದ್ದು ಹೊರಗೆ ಕಾಣೋದಿಲ್ಲ.
ಹ್ಮ್, ಹೌದು.
ಆ ಕಬ್ಬನ್ನ ಯಾರು ಸವಿತಾರಲ್ಲ, ಆ ಆ ಸವ್ ಸವಿದಾಗ ಆ ಕಬ್ಬಿನ ರುಚಿ ಗೊತ್ತಾಕತಿ. ಈ ಸಂಗಾಯಪ್ಪನ ಗುಡಿಗೆ ಯಾರು ಬರ್ತಾರಲ್ಲ, ಆ ಬಂದಾಗ ಅವ್ರು ಏನು ಬೇಡ್ಕೋತಾರಲ್ಲ ಅದ ಸವಿ ರುಚಿ. ಆ ಸವಿ ರುಚಿಯನ್ನು ಎಲ್ಲರೂ ಪಡ್ಕೋಬೇಕಂತೇಳಿ ನಮ್ಮದೊಂದು ಎಲ್ಲ ಭಕ್ತರಲ್ಲಿ ವಿನಂತಿ.
ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ,
ಹಾಂ, ತಮ್ಮ ಹೆಸರು?
ಬಸಪ್ಪ ಅಡಿಯಪ್ಪ ಕನಬೂರ್ ಅಂತೇಳಿ.
ಹಾಂ, ಏನು ಮಾಡ್ತೀರಿ ಸರ್?
ನಾವು ಸಂಗಮೇಶ್ವರ ಸೌಹಾರ್ದ ಬ್ಯಾಂಕ್ನಾಗ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀವಿ ರೀ.
ಇದೇ ಅಂದ್ರೆ ಇಲ್ಲೇ ಹಿಪ್ಪರಗಿ ಅವ್ರು ನೀವು?
ಹಾಂ, ಇಲ್ಲೇ ಇಬ್ಬರಿಗೆ ಅವ್ರ ರೀ.
ಹಾಂ, ಏನು ಅನಿಸ್ತದೆ ಸರ್ ಈಗ ನಮ್ಮ ಸಂಗಯ್ಯ ಮಹಾರಾಜರದ್ದು?
ಹಾಂ ರೀ. ಸಂಗಮೇಶ್ವರ ಬದಲು ನಾವು ಹೇಳ್ಬೇಕಂದ್ರೆ ರೀ, ಸುಮಾರು ನಮಗೀಗ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ರೀ. ಇಪ್ಪತ್ತೈದು ವರ್ಷದಿಂದ ನಾವು ಇಲ್ಲೇ ಗುಡಿಯಾಗ ಇದ್ದೀವಿ ರೀ.
ಹೌದ್ರಿ? ಹಾಂ.
ಹಾಂ, ಇಲ್ಲೇ ಗುಡಿಯಾಗ ಇದ್ದೀವಿ ರೀ. ಆಗ ನಾವು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಸೇವೆ ಮಾಡ್ಕೋತ ಸಂಗಯ್ಯಪ್ಪನ ಸೇವೆ ಮಾಡ್ಕೋತ ಇಲ್ಲೇ ಇದ್ದೀವಿ ರೀ.
ಹ್ಞೂ
ನಮಗೆ ಒಂದು ಸೈಕಲ್ ತೊಗೊಳಕ್ಕೆ ಫ್ರೀ ಇದ್ದೀರಿ. ಹನ್ನೆರಡು ರೂಪಾಯಿ ಕೊಟ್ಟು ಒಂದು ಸೈಕಲ್ ತೊಗೋಬೇಕಾರ ಎಷ್ಟೋ ಕಷ್ಟ ಆಕೈತ್ರಿ.
ಹ್ಞೂ
ಇಲ್ಲಿ ಅಪ್ಪನ ಪಾದಯಾತ್ರೆ ಮಾಡೋದು, ದಿಂಡೆ ಪಲ್ಲಕ್ಕಿ ತೊಗೊಂಡು ಹೋಗೋದು, ಸವಳಗಿ ಬನಹಟ್ಟಿ ಇಂಚಗೇರಿ ಹಿಂಗೆಲ್ಲ ಪಾದಯಾತ್ರೆ ಮಾಡ್ಕೋತಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಎಲ್ಲಿ ಒಂದು ನೌ ಎಲ್ಲಿ ನೌಕರಿ ಹತ್ತಲಿಲ್ಲ ರೀ.
ಹಾಂ ಹಾಂ ಹಾಂ
ನೌಕರಿ ಹತ್ತಲ್ಕಾಗ ನಾವು ಇಲ್ಲೇ ಸಂಗಯ್ಯಪ್ಪಗ ನಡ್ಕೋತ ಹೋಗೋಣ ರೀ.
ಹ್ಞೂ
ಎಲ್ಲರೂ ನಮ್ಮ ಅಧ್ಯಕ್ಷರು, ನಾವು ಇನ್ನೂ ಇನ್ನಿಬ್ರು ಗೆಳೆಯರು ಬಳಕ ಕೂಡಿ ಒಂದು ಸಣ್ಣ ಸಂಗಮೇಶ್ವರ ಸೌಹಾರ್ದತೆ ಬ್ಯಾಂಕ್ ಮಾಡಿದ್ರಿ ಸರ.
ಹ್ಞೂ ಹ್ಞೂ
ಬ್ಯಾಂಕ್ ಮಾಡಿದ ನಂತರ ಸಂಗಯ್ಯಪ್ಪ ನಮಗೆ ಈಗೇನೆಲ್ಲ ನಮಗೆ ಅನುಕೂಲ ಮಾಡ್ಯಾನ್ರಿ.
ಓ, ಕೈ ಹಿಡ್ದಾರೆ ಎಲ್ಲರೂ.
ಎಲ್ಲ ಕೈ ಹಿಡಿದಾರೆ, ಏನೆಲ್ಲ ಅವನಿಂದ ರೀ, ಎಲ್ಲ ಅವನಿಂದ ನಡೆಯತ್ರಿ.
ಹಾಂ, ಅಡ್ಡಿ ಇಲ್ಲ. ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಸಂಗಯ್ಯಪ್ಪ ಮುತ್ಯನ ಬದಲು ಹೇಳ್ಬೇಕಾರ ನಮ್ಮ ಆತ್ಮನ ಅವರ ರೀ, ಅವರನ್ನ ನಮ್ಮ ಆತ್ಮ.
ಹ್ಞೂ
ಈ ಪ್ರತಿಯೊಂದು ಕೆಲಸಕ್ಕೆ ಪ್ರತಿಯೊಂದು ಕೆಲಸಕ್ಕೆ ಅವು ಶುಕ್ರವಾರ ಏನು ಬೇಕಾದ್ರೆ ಶುಕ್ರವಾರ ಸಂಗಯ್ಯಪ್ಪನವ್ರಿ ನಮ್ದು.
ಹಾಂ ಹಾಂ
ಶುಕ್ರವಾರ ಸಂಗಯ್ಯಪ್ಪನವರಿಂದ ಏನು ಬೇಕಾದ್ರೆ ನಾವು ಎಲ್ಲ ಯಾವ ಯಾವ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಬೇಕಾದ್ರೆ ಶುಕ್ರವಾರ ದಿನ ಹಮ್ಮಿಕೊಳ್ತೀರಿ.
ಓಹೋ,
ಶುಕ್ರವಾರ ದಿನ ಹಮ್ಮಿಕೊಂಡ ಕಾರ್ಯಕ್ರಮ ಇವತ್ತಿನವರೆಗೆ ಯಾವುದೂ ಫೇಲ್ ಇಲ್ಲ ನಮ್ಮ ಕಾರ್ಯಕ್ರಮಗಳು.
ಅಂದ್ರೆ ಸಂಗಾಯಪ್ಪನ ವಾರಕ್ಕೆ ಹೆಂಗೈತೆ ರೀ ನೀವು?
ಸಂಗಯ್ಯಪ್ಪನವ್ರು ಶುಕ್ರವಾರ ರೀ.
ಹಾಂ ಹಾಂ ಹಾಂ
ಶುಕ್ರವಾರ ಅವತ್ತು ಏನು ಪಾಂಚಕಿ ಇರಲಿ, ಕರಿ ಇರಲಿ, ಏನಿರಲಿ, ಅವತ್ತು ನಾವು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರು, ಹೊಸ ಕೆಲಸ ಮಾಡಿದ್ರು ಶುಕ್ರವಾರ ದಿನ ಕೆಲಸ ಮಾಡ್ತೀರಿ.
ಹಾಂ ಹಾಂ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಭಕ್ತರಿಗೆ ಇಲ್ಲಿ ಬೇಡಿದವ್ರಿಗೆ ಬೇಡಿದ್ ಕೊಡ್ತಾನ್ರಿ. ಕಾಮಧೇನು ಕಲ್ಪವೃಕ್ಷ ಸಂಗಯ್ಯಪ್ಪಗ ಬೇಡಿದವ್ರಿಗೆ ಏನ್ ಬೇಕು ಅದನ್ನೆಲ್ಲ ಕೊಡ್ತಾನೋ, ಅದು ಗಿರ್ಮಾಲಪ್ಪ ಮಹಾರಾಜ್ರ ಜಾಮೀನು ಅದಾರ್ರಿ.
ಹಾಂ,
ಅಂತಾಗೆಲ್ಲ ಭಾಗ್ಯ ನಮ್ಮ ಅಪ್ಪ ಸಂಗಯ್ಯಪ್ಪ ಮತ್ತೆ ಕೊಡ್ತಾನ್ರಿ.
ಕರೆಕ್ಟ್ ಕರೆಕ್ಟ್. ಅಂದ್ರೆ ಏನು ಒಮ್ಮೆ ಭಕ್ತರಿಗೆ ಭೇಟಿ ಆಗಿ ಹೋಗಂತೀರಿ.
ಪ್ರತಿಯೊಬ್ರು ಭಕ್ತರು ಬಂದು ಭೇಟಿ ಆಗ್ರಿ, ನಿಮ್ಮ ಮನುಷ್ಯನಾಗಿದ್ದದ್ದು ಬೇಡ್ಕೋರಿ. ನೀವು ಬೇಡ್ಕೊಂಡಿದ್ದ ಸಿದ್ಧಾರ್ಥ ಇಷ್ಟ ಸಿದ್ಧಾರ್ಥ ಮಾಡತಾನ್ರಿ ಅವ, ಮಾಡೋದು ಗ್ಯಾರಂಟಿ ನೂರಕ್ಕೆ ನೂರು ಗ್ಯಾರಂಟಿ ರೀ. ಅದು ನಮ್ಗೆ ಆದ ಆತ್ಮಕ್ಕೆ ಆದ ಅನುಭವ ರೀ, ನಮ್ ನಾವು ಸ್ವತಃ ನಾವು ಅನುಭವಿಸಿದ್ರಿ.
ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೆ ಸರ್, thank you.
Okay, ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಸಂಗಪ್ಪ ಮಹಾದೇವ್ ಮಲ್ಗಾವಿ ರೀ.
ಹಾಂ ಹಾಂ, ಹೌದ್ರಿ.
ನಾವು ಇದೇ ಊರವ್ರು ರೀ.
ಹಾಂ, ಏನು ಮಾಡ್ತೀರಿ?
ನಾವು ಹೊಲಮನಿನೂ ಮಾಡ್ತೀವಿ ರೀ, ಇತ್ತೊಂದು ಸಂಸ್ಥಾನೂ ಮಾಡಿದ್ವಿ ರೀ.
ಹೌದ್ರಿ. ಹಾಂ ಹಾಂ, ಈ ನಮ್ಮ ಸಂಗಯ್ಯಪ್ಪನ ಬಗ್ಗೆ ಏನು ಅನಿಸ್ತದೆ ಸರ್ ನಿಮ್ಗೆ?
ಹ್ಞೂ ರೀ. ಅದು ಸಂಗಾಯಪ್ಪನ ಬದಲಂದ್ರೆ ರೀ, ನಮ್ಗೆ ಇದ್ದದ ಮೊದಲು ನಮ್ಮ ಅವ್ರ ಪ್ರೇಮ ಅಂದ್ರೆ ಅವ್ರ ಮೇಲೆ ಸಂಗಾಯಪ್ಪ ನಮ್ಮ ಮುತ್ಯಾನ ಹಿಡ್ಕೊಂಡು ನಮ್ಮ ನಮ್ಮ ಅಪ್ಪಾರ ಹಿಡ್ಕೊಂಡು ಎಲ್ಲ ಸಂಗಾಯಪ್ಪನ ಇದ್ರ ಮೇಲೆ ನಮ್ಮ ಇಂಚಗೇರಿ ಸಂಪ್ರದಾಯದಾಗ ರೀ ಏನು ಬಂದಾರ್ರಿ, ನಾವು ಅದರ ಮೂಲಕನೇ ನಾವು ನಡ್ದಿದ್ವಿ ರೀ.
ಹಾಂ ಹ್ಞೂ ಹ್ಞೂ
ಅವ್ರದ್ದು ಅವ್ರ ಇದ್ರೊಳಗನ ನಾವು ಎಲ್ಲ ಥರ ಕೆಲಸ ಮಾಡೋದಾತ್ರಿ, ಏನು ರೀ ಇನ್ನಿತರ ಇದನ್ನ ಮಾಡೋದಾತ್ರಿ.
ಹ್ಞೂ
ಅದಕ್ಕೆ ನಾವು ಏನು ಸಂಗಾಯಪ್ಪನ ನಂಬಿದ್ವಿ ರೀ, ಅವ ಎಲ್ಲ ಥರ ಚಂದ ಮಾಡ್ಯಾನ ರೀ.
ಹ್ಞೂ
ಮತ್ತು ರೀ ಇಲ್ಲಿ ಗುಡಿನೂ ಮೊದಲು ಸಣ್ಣದಿತ್ತು ರೀ.
ಹ್ಞೂ ಹ್ಞೂ
ಇದನ್ನು ಬೆಳೆಸ್ಬೇಕಾದ್ರೆ ನಮ್ಮ ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರವ್ರು ರೀ, ಅವ್ರು ಬಂದ ಬಳಕನ ಇದೆಲ್ಲ ಏನು ನಾವು ಅವ್ರ ಮನುಷ್ಯನಾಗ ಇತ್ತಿರಲ್ಲ ಎಲ್ಲ ಥರ ಮಾಡ್ಯಾರ ರೀ.
ಹ್ಞೂ ಹ್ಞೂ ಓ, ಮಹಾರಾಜರು ಬಂದ ಕೂಡಲೇ.
ಒಂದು ಮಹಾರಾಜರು ಬಂದ ಕೂಡಲೇ ರೀ ಗುಡಿ ಮಾಡ್ಬೇಕಂತ ಮಾಡಿರಿ, ಗುಡಿ ಫೈನಲ್ ಎಲ್ಲ ಮುಗಿಸಿರ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಮಂಟಪ ಮಾಡ್ಬೇಕಂತ ಮಾಡಿರಿ, ಅಡ್ಗೆ ಕೋಣೆಗಳನ್ನ ಮಾಡ್ಬೇಕಂತ ಮಾಡಿರಿ, ಸಭಾಭವನಗಳನ್ನ ಮಾಡ್ಬೇಕಂತ ಮಾಡಿರಿ.
ಹ್ಞೂ ಹ್ಞೂ ಓ
ಅವ್ರ ಹೊಳಿ ದಂಡಿಲೇ ರೀ ಇಲ್ಲಿ ಉತ್ತರಾಯಣಿ ಹೊಳಿ ಹರ್ದತ್ರಿ, ಅದ್ರ ಮುಂದೆ ಸೋಪಾನ ಕಟ್ಟಿ ಮಾಡ್ಬೇಕಂತೇಳಿ ಅವ್ರದ್ದು ಕನಸಿತ್ತು ರೀ.
ಹ್ಞೂ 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 ಹ್ಞೂ
ಅದನ್ನೂ ಸಹಿತ ಎಲ್ಲ ಪೂರ್ಣಗೊಳಿಸಿರ್ರಿ.
ಹ್ಞೂ ಹ್ಞೂ
ಅವ್ರು ಏನು ಅನ್ಕೊಂಡಾರಲ್ಲ ಅದನ್ನೆಲ್ಲ ಸಹ ಪೂರ್ಣಗೊಳಿಸ್ಯಾರ್ರಿ.
ಹ್ಞೂ ಹ್ಞೂ
ಮತ್ತು ಅವರು ಹೆಂಗದಾರಂದ್ರೆ ರೀ, ಸಂಗಾಯಪ್ಪ ಹೆಂಗೆ ಬೇಡಿದವ್ರಿಗೆ ಬೇಡಿದ್ ಕೊಡ್ತಾರ್ರಿ, ಹಂಗೆಲ್ಲ ಅವ್ರ ಮೇಲೂ ನಾವು ಪ್ರೇಮ ಇಟ್ಟಿವ್ರ ರೀ.
ಹ್ಞೂ ಹ್ಞೂ
ಅವ್ರು ಏನು ಅನ್ಕೊಂಡಿರ್ತಾರ ಅದನ್ನು ಅದನ್ನು ಸದಕ್ಕೆ ಎಲ್ಲ ಫಲಿಸ್ಯಾವ್ರಿ.
ಹ್ಞೂ ಮತ್ತೆ ಇಲ್ಲೊಂದು ಸಮುದಾಯ ಭವನ್ ಕಟ್ಟ್ಯಾರಲ್ಲ, ಮತ್ತು ಅದು ದೊಡ್ಡದು, ಅದು ಹೆಂಗೆ ಹೆಂಗೆ ಕಟ್ರಿ?
ಅದಕ್ಕೆ ಅವರ ನೇತೃತ್ವ ಒಳಗರೆ ಅದು ಹೋದ ವರ್ಷ ಏನೂ ಇದ್ದಿದ್ದಿಲ್ಲ ರೀ. ಈ ವರ್ಷ ಪೂರಾ ನಿಮ್ಗೆ ಹೆಂಗೆ ಮಾಡ್ರು ಏನಿಲ್ಲ ಮಂದಿಗೆ ಇದಂಗೆ ಆಗ್ಬಿಡ್ತೀರಿ.
ಹಾಂ,
ಒಮ್ಮೆ ಈ ವರ್ಷ ನೋಡಿದ್ ಓಪನಿಂಗ್ ಮಾಡುವಂಗೆ ತಂದು ಇದನ್ನ ನಿಲ್ಲಿಸಿದ್ರಿ.
ಗೌರ್ಮೆಂಟ್ ರೊಕ್ಕ ಅದ್ರಿ?
ಗೌರ್ಮೆಂಟ್ದೇನು ಹಿಂಗೆ ಬರ್ತೈತ್ರಿ ಒಮ್ಮೆ ಇಲ್ರಿ, ಅದ್ರ ಮ್ಯಾಲಂತೂ ಅವ್ರ ನಂಬಿಕೆ ಇಟ್ಟೇ ಅಲ್ರಿ.
ಹಾಂ
ತಾವು ಏನು ಬೇ ಅನಿಸ್ತೈತ್ರಿ ಅದನ್ನ ಮಾಡೋ ತಕ್ಕ ಅವ್ರು ಬಿಡುದಿಲ್ರಿ.
ಹ್ಞೂ
ತಿಂದ ಭಕ್ತರ ಪ್ರೇಮ ಭಾಳ ಐತ್ರಿ ಅವ್ರ ಮ್ಯಾಲ ರೀ.
ಓಹೋ
ಅವ್ರು ಬಂದಿಂದ ಎಲ್ಲ ಇದು ಸುಧಾರಣೆ ಆದಿದ್ರಿ.
ಅಲ್ರಿ. ಹಾಂ ಹಾಂ,
ಮಹಾರಾಜ್ರ ಬಂದಿಂದ ರೀ, ಅವ್ರ ಬಂದಾನ ಎಲ್ಲ ಇದು ಏಕರಿ ಜಾಗನೂ ಸುಧಾರಣೆ ಆದಿದ್ರಿ.
ಹೆಚ್ಚು ಹೆಚ್ಚೆಲ್ಲ ಹ್ಞೂ ಹಾಂ ಹ್ಞೂ
ಸಂಗಮೇಶ್ವರ ಮಹಾರಾಜರು ಹಂಗಾರಿ, ಅವರು ಯಾರಿಗೆ ಪುರಾಣ ಹೇಳಿಲ್ರಿ, ಯಾರಿಗೆ ಪ್ರವಚನ ಹೇಳಿಲ್ರಿ, ಬರೀ ಸೇವಾ ಮಾಡ್ಕೋತನ ರೀ ಅವರು ದೇವ್ರಾದವ್ರಿ.
ಹ್ಞೂ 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 ಹಾಂ
ಸೇವಾ ಮಾಡಿ ಮಂದಿ ಸೇವಾ ಮಾಡೇನೆ ಅವ್ರ ತೊಂಬತ್ತೆರಡು ವರ್ಷ ಆತ್ರಿ.
ಹ್ಞೂ
ಅವ್ರನ್ನ ಇನ್ನೂ ಮನ ಎಲ್ಲ ಮಂದಿ ವರ್ಷಕ್ಕೆ ವರ್ಷಕ್ಕೆ ಹೆಚ್ಚಾಕೋತ ಬಂದೈತ್ರಿ.
ಹ್ಞೂ ಅಧ್ಯಕ್ಷರೇ, ಮತ್ತು ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ನಮ್ಮ ಕ್ಷೇತ್ರ ರೀ, ಪುಣ್ಯ ಕ್ಷೇತ್ರ ಐತ್ರಿ.
ಹಾಂ ಹಾಂ
ಅದಕ್ಕೆ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಎಲ್ಲ ಇದನ್ನ ಬೇಡ್ಕೋತಾರೆ ರೀ, ಇದನ್ನ ಮಾಡ್ತಾರೆ ರೀ. ಆದ್ರೆ ನೀವು ಎಲ್ಲ ಬಂದು ಹೊರಗಿನವರು ಕ ಸಾಕಷ್ಟು ಜನ ಬರ್ತೈತೆ ರೀ.
ಹ್ಞೂ
ಅವರು ಹೆಂಗೆ ಪುಣ್ಯಕ್ಕೆ ಬಂದು ಎಲ್ಲ ಸೇವಾ ಅದು ಮಾಡಿ ಎಲ್ಲ ಪುಣ್ಯವನ್ನು ಪಡಿತಾರೆ ರೀ. ಹಂಗೆ ಎಲ್ಲರೂ ಬಂದು ನೀವು ಸೇವಾ ಸಲ್ಲಿಸಿರಿ, ಇಲ್ಲ ಅವ್ರಿಗೆ ಪುಣ್ಯ ಪಡ್ಕೋರಿ ತೇಗ್ಸಿಂದ್ರಿ ಹೇಳ್ಕೊತನ ಅವ್ರಿಗೆ ನಾ ಇಷ್ಟಪಡ್ತೀನಿ ರೀ.
ಪುಣ್ಯ ಪಡ್ಕೋರಿ ಅಂತ ಹೇಳ್ತೀರಿ, ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ ಯಜಮಾನ್ರಿ, ತಮ್ಮ ಹೆಸರು?
ನಮಸ್ಕಾರ. ವಿರೂಪಾಕ್ಷಪ್ಪ ತುಬಾಕಿ,
ಹಾಂ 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 ಹಾಂ
ಸಂಗಮೇಶ್ವರ ಮಠ, ಹಿಪ್ಪರಗಿ.
ಹಾಂ ಯಜಮಾನ್ರೆ, ಈ ಮಠದ ಬಗ್ಗೆ ಏನು ಅನಿಸ್ತೈತೆ ನಿಮಗೆ ರೀ?
ಹ್ಞೂ ಈ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಮಠದ ಬಗ್ಗೆ ಹೇಳಬೇಕಾದ್ರೆ, ಈ ಮಠ ನಿರ್ಮಾಣ ಆಗಿದ್ದು
ಮಹಾರಾಜರು
ಮೊದಲನೇ ಇಂಚಗೇರಿ ಸಾಂಪ್ರದಾಯಿಕ ಸದ್ಗುರು ಗುರುಲಿಂಗ
ಫೋನ್ ಐತಿ ಮಾತಾಡ್ರಿ ಹಿಂಗೆ ಮ್ಯಾಲ.
ಇಲ್ಲಿ ಇಲ್ಲಿ ನೋಡ್ರಿ, ನಾನು ನೋಡ್ರಿ, ಇಲ್ಲೇ ನೋಡ್ರಿ.
ಗುರುಲಿಂಗ ಮಹಾರಾಜರು, ಬಾಬಾಸಾಹೇಬ್ ಮಹಾರಾಜರು, ಗಿರ್ಮಲ್ಲೇಶ್ವರ ಮಹಾರಾಜರು, ಮಾಧವಾನಂದ ಪ್ರಭುಜಿಯವರು ಅವರೆಲ್ಲ ಸಂಕಲ್ಪ ಮಾಡಿದರು ಇಲ್ಲಿ ಮಠ ಆಗ್ಬೇಕಂತ.
ಹ್ಞೂ
ಅವರೆಲ್ಲ ಸಂಕಲ್ಪ ಮಾಡಿದವರು ದೇವಭಟ್ರು.
ಹ್ಞೂ
ಅದನ್ನು ಪ್ರಭುಜಿ ಮಹಾರಾಜರು ಆ ಮಾತು ನಡೆಸ್ಕೊಡ್ಬೇಕಂತ ತಿಳ್ಕೊಂಡು, ಜ್ಞಾನಿಯವರು ಸಂಕಲ್ಪ ಮಾಡಿದ್ದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ತಾವು ಇಲ್ಲಿ ಹಿಪ್ಪರಗಿ ಬಂದು ಈ ಸಂಗಮೇಶ್ವರ ಮಠದ ಬಗ್ಗೆ ಎಲ್ಲ ಗುರು ಬಂಧುಗಳನ್ನು ಕರ್ಕೊಂಡು ವಿಶೇಷ ಚರ್ಚೆ ಮಾಡಿ ಮಠ ಕಟ್ಟೋಣ, ಇದನ್ನು ಗುರುಗಳು ಪ್ರತಿ ಪಂಢರಪುರ ಆಕತ್ತಂತ ಎಲ್ಲ ಸಂಕಲ್ಪ ಮಾಡಿ ಹೋಗ್ಯಾರ. ಅದನ್ನು ನಾವು ಮಾಡಿ ಮಾಡೋಣ ಅಂತ ತಿಳ್ಕೊಂಡು ಅವರೆಲ್ಲ ಗುರು ಬಂಧುಗಳನ್ನ ಕರ್ಕೊಂಡು ಚರ್ಚೆ ಮಾಡಿ ಈ ಮಠ ಕಟ್ಟೋ ಸಲುವಾಗಿ ಅವರು ಬಾ ಪ್ರಯತ್ನ ಮಾಡ್ಕೊತ ಬಂದರು ಪ್ರಭುಜಿ ಮಹಾರಾಜರು. ಕಟ್ ಕಟ್ತಾ ಅವಾಗ ಅವರು ಶುರು ಮಾಡಿದಾಗ ನಾವು ನೌಕರಿ ಮೇಲೆ ಇದ್ದೀವಿ, ನೌಕರಿ ಮಾಡ್ತಿದ್ವಿ ಗೋಕಾಕ್ ಪಾರ್ಟಿ. ಈ ಮಠ ಶುರು ಮಾಡಿದ ನಮ್ಮದು ರಿಟೈರ್ಡ್ ಆಗ್ತು. ರಿಟೈರ್ಡ್ ಆದ್ಮೇಲೆ ಪ್ರಭುಜಿ ಮಹಾರಾಜರು, ನಾವು ನೌಕರಿ ಮ್ಯಾಗ ಇದ್ದಾಗ ಇವೆಲ್ಲ ವಿಧಾಯ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಸಪ್ತಾಹ ಸತ್ಕಾರಗಳು, ಗುರುಗಳ ಸೇವಾ, ಮಠದ ಸೇವಾ ಮಾಡ್ಕೋತ ಬಂದಿರಿ. ರಿಟೈರ್ಡ್ ಆದ್ಮೇಲೆ ಯಾಕೆ ಅಂತೀರಿ, ಇಲ್ಲೆಲ್ಲ ಸಂಗಮೇಶ್ವರ ಮಹಾರಾಜ ಡೆವಲಪ್ಮೆಂಟ್ ನಡೆದೈತಿ, ಮತ್ತು ಹೋಗೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದು ಈ ಸೇವಾದೊಳಗೆ ನಮಗೆ ಭಾಗವಹಿಸಕ್ಕೆ ಹಚ್ಚಿ ನಮ್ಮ ಕಡೆಯಿಂದ ಸೇವಾ ತಗೊಳಕತ್ತಾರೆ. ಮಹಾರಾಜರ ಬಗ್ಗೆ ಹೇಳ್ಬೇಕತ್ತಿದ್ರೆ, ಮಹಾರಾಜರು ಅವರು ನಮ್ಮಂತ ಮನಸ್ಸು ವ್ಯಕ್ತಪಡಿಸಿದ್ದಂತಂದರೆ, ಈ ಸಾಂಪ್ರದಾಯ ಬಗ್ಗೆ ಅವರು ಗುರುಗಳಾದಂಥ ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು ಏನೊಂದು ಸ್ಥಾಪನೆ ಮಾಡಿದಂಥ ಕಾರ್ಯಕ್ರಮಗಳು, ಫಾರಮ್ಗಳು, ಮಠಗಳು, ಅಧ್ಯಾತ್ಮ ಆಶ್ರಮಗಳು, ಆಮೇಲೆ ಸಪ್ತಾಹ ಸತ್ಕಾರ್ಯಗಳು, ಅವು ಯಾವ ನೀಡಬಾರ್ದು, ಅವಕ್ಕೆ ಆತಂಕ ಬರಬಾರ್ದು. ಅವನ್ನೆಲ್ಲ ಅವರು ಮಾಡಿದಂಥ, ಅವರು ಸ್ಥಾಪನೆ ಮಾಡಿದಂಥ ಎಲ್ಲ ಅಧ್ಯಾತ್ಮ ಆಶ್ರಮವನ್ನು ಜೀರ್ಣೋದ್ಧಾರ ಮಾಡ್ಬೇಕು ಮತ್ತು ಊರೂರಿಗೆ ಹೊಸ ಹೊಸ ಆಶ್ರಮಗಳನ್ನು ಕಟ್ಟಬೇಕು, ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಿಳ್ಕೊಂಡು ನಮ್ಮ ನಮ್ಮ ತಿಳಿದ ಮಟ್ಟಿಗೆ ಭಾಳ ಪ್ರಯತ್ನ ಮಾಡಿಕೊಟ್ಟು ಬಂದಾರೆ. ಸದ್ಗುರು ಅಂದ್ರೆ ಕೋಟಿ ಪಟ್ಟು ದಯಾಳು ಇರ್ತಾನೆ ತಾಯಿ ತಂದೆಕ್ಕಿಂತನೂ. ಆ ದಯಾಳುತ್ವವನ್ನು ಪ್ರತಿಯೊಬ್ಬ ನಾಮಧಾರಕರಿಗೆ, ಗುರು ಬಂಧುಗಳಿಗೆ ಮಾರ್ಗದರ್ಶನ ಮಾಡಿಕೊಂಡು ತಾವು ಗುರುವಿನ ಬಗ್ಗೆ ಅವರ ಅಭಿಮಾನ, ಅವರ ವಿಶ್ವಾಸ, ಅವರ ಶ್ರದ್ಧೆ, ಅವನ ಇಷ್ಟ ಏನೈತೆ ಅನ್ನೋದನ್ನು ಇದೇ ಮಾತನ್ನು ಊರೂರಿಗೆ ಮನೆ ಮನೆಗೆ ಪ್ರಚಾರ ಮಾಡ್ಕೊತ ಆ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೊಂಟಾರೆ. ಅದೇ ಪ್ರಕಾರ ಈಗ ಅವರ ಆಯತಿ ಒಳಗೆ ಕೆಲವೊಂದು ಹೊಸ ಹೊಸ ಆಶ್ರಮಗಳು ಕಟ್ಟರು. ಉದಾಹರಣೆ ಹೇಳ್ಬೇಕಂದ್ರೆ ಬೆಂಡವಾಡ ಗ್ರಾಮದೊಳಗೆ ಆ ಆಶ್ರಮ ಹಳೆ ಆಶ್ರಮ ಇತ್ತು. ಅದನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ದೊಡ್ಡ ಪ್ರಮಾಣದಾಗ ಅದನ್ನು ಬೆಳೆಸಿ ಅಲ್ಲಿ ಸಂಘಟನೆ ಮಾಡಿ ಅಲ್ಲೆಲ್ಲ ನಿತ್ಯ ನೇಮ ನಡಿಬೇಕು ಸಾಂಪ್ರದಾಯ ಪ್ರಕಾರ ಅಂಥೇಳಿ ಎಲ್ಲ ಭಕ್ತಾದಿಗಳನ್ನ ಒಂದುಗೂಡಿಸಿ ಆಶ್ರಮ ಮುಡ್ಸ್ಯಾರ. ಆಮೇಲೆ ಉದಾಹರಣೆ ಇದು. ಆಮೇಲೆ ಅದೇ ರಾಯಬಾಗ ತಾಲೂಕಿನೊಳಗೆ ಮುಗುಳ್ಕೋಡು ಗ್ರಾಮದೊಳಗೆ ಅಲ್ಲಿ ಅಧ್ಯಾತ್ಮ ಆಶ್ರಮ ದೊಡ್ಡ ಪ್ರಮಾಣ ಮೇಲೆ ಅದನ್ನು ಮುಂದುವರಿಸಿ ದೊಡ್ಡ ಪ್ರಮಾಣ ಆಶ್ರಮ ಕಟ್ಟಿಸಿ ಅಲ್ಲಿ ಭಕ್ತರನ್ನೆಲ್ಲ ಅಲ್ಲಿ ಕೂಡಿಸಿ ಸಂಘಟನೆ ಮಾಡಿ ಅಲ್ಲಿ ನಿತ್ಯ ನೇಮ ನಡಿಬೇಕು, ಅಲ್ಲಿ ಮಾನವ ಕಲ್ಯಾಣ ಆಗಬೇಕಂತ ತಿಳ್ಕೊಂಡು ಅವರು ಅಲ್ಲಿ ಪ್ರಯತ್ನ ಮಾಡಿ ಆಶ್ರಮ ಕಟ್ಟಿಸ್ಯಾರ. ಅದೇ ಪ್ರಕಾರ ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನೊಳಗೆ ಬನಹಟ್ಟಿ ಗ್ರಾಮದೊಳಗೆ ಮಾಧವಾನಂದ ಪ್ರಭುಜಿಯವರು ಅಧ್ಯಾತ್ಮ ಆಶ್ರಮ ಕಟ್ಟಿಸಿದರು. ಅದೆಲ್ಲ ಹಳೆಯದಾಗಿ ಅದು ಬೀಳತೈತಿ, ಕೆಡ್ತೈತಿ ಅನ್ನುವಂಥ ಪರಿಸ್ಥಿತಿ ಒಳಗೆ ಅದನ್ನೆಲ್ಲ ಮೊದಲನೇ ಹಿಡಿದು ಪಾಯ ಕಟ್ಟಿ ಅದನ್ನು ಜೀರ್ಣೋದ್ಧಾರ ಮಾಡಿ ಹ್ಞೂ ಅದನ್ನು ಮುಂದುವರಿಸಿ ಮಾಧವಾನಂದ ಪ್ರಭುಜಿಯವರು ಅವ್ರು ಏನು ಮಾಡಿದಂಥ ಕೃತಿಯಿಂದ ಅದನ್ನು ಕಾಯಂ ಉಳಿಸ್ಬೇಕು ಅನ್ನೋಂಥ ಮಾತು ವಿಚಾರದೊಳಗೆ ಅದನ್ನು ನಲ್ವತ್ತು ನಲ್ವತ್ತೈದು ಲಕ್ಷ ಖರ್ಚು ಮಾಡಿ
ಇಲ್ಲ.
ಆಮೇಲೆ ಮಾಲಿಂಗ್ಪುರದೊಳಗೆ ಅಲ್ಲೇ Rabakavi Malingpur main road, Malingpur K S R T C bus bus stand ಬಾಜುಕ ಅಲ್ಲಿ ಹಳೆ ಆಶ್ರಮ ಇತ್ತು.
ಹ್ಞೂ
ಅದನ್ನೆಲ್ಲ ಜೀರ್ಣೋದ್ಧಾರ ಮಾಡಿಸಿ ಅಲ್ಲಿ ಹೊಸ ಆಶ್ರಮ ಮಾಡಿದ್ದಾರೆ. ಅದೇ ಪ್ರಕಾರ ಜಮಖಂಡಿ ಒಳಗೆ ಗಿರಿಮಲ್ಲೇಶ್ವರ ಮಹಾರಾಜರು ಹುಟ್ಟಿದ ಊರ ಬೆಳೆದ ಊರ ತಿಳ್ಕೊಂಡು ಅಲ್ಲಿ ಆ ಸ್ಥಾನ ಮಾಡಿ ಎಲ್ಲ ಅನುಕೂಲ ಮಾಡಿಕೊಂಡು ದೊಡ್ಡ ಮಠ ಕಟ್ಟಾರೆ. ಕಟ್ಟಿ ಅಲ್ಲಿ ಎಲ್ಲ ವ್ಯವಸ್ಥೆ ಅಲ್ಲಿ ಸಂಘಟನೆ ಮಾಡಿ ಅಲ್ಲಿ ಜನರ ಅದನ್ನು ವ್ಯವಸ್ಥೆ ಕೊಟ್ಟು ಅಲ್ಲಿ ನಿತ್ಯ ನೇಮ ನಡೆಯುವಂಗೆ ಮಾಡಿ ಪ್ರತಿ ವರ್ಷ ಅಲ್ಲಿ ಸಪ್ತಾಹ ಸತ್ಕಾರ್ಯಗಳು ನಡಿಬೇಕು. ಆ ಸದ್ಗುರುಗಳು ಹುಟ್ಟಿದ ಜಾಗಕ್ಕೆ ಶ್ರೇಷ್ಠ ಬರ್ಬೇಕಂತ ತಿಳ್ಕೊಂಡು ಮಹಾಪ್ರಯತ್ನ ಮಾಡ್ಯಾರ. ಮಾಡಿ ಎಲ್ಲ ಮುಂದುವರ್ಸ್ಕೊಂಡು ಹೊಂಟಾರ. ಇವು ಉದಾಹರಣೆಗಳು. ಇದರಂತ ಅವರೆಲ್ಲ ಸತತ ತಾವು ಅಹೋರಾತ್ರಿ ಎಡೆಬಿಡದ ಶ್ರಮಪಟ್ಟು ತಮ್ಮ ಐಷಾರಾಮ್ ನೋಡದ ತಮ್ಮ ಸುಖ ಕಡೆ ಅವ್ರು ಲಕ್ಷ ಕೊಟ್ಟಿಲ್ಲ, ಜಗತ್ತು ಕಲ್ಯಾಣ ಆಗ್ಬೇಕಂತೇಳಿ ಶ್ರಮ ಮಾಡಕತ್ತಾರ. ಅಹೋರಾತ್ರಿ ಎಡೆಬಿಡದ ಅವ್ರು ಮಾಡುವಂಥ ಅವ್ರಿಗೆ ಅಂಥ ಸದ್ಗುರು ಇನ್ನೂ ಇಂಥ ಚೈತನ್ಯ ಶಕ್ತಿ ಕೊಟ್ಟು ಒದಗಿಸ್ಕೊಡ್ಲಿ ಅಂತೇಳಿ ಆ ಸದ್ಗುರು ಹಾರೈಸಿ ನಾನು ಎರಡು ಮಾತು.
ಒಳ್ಳೇದು ಒಳ್ಳೇದು ರೀ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.